Hi, hello, welcome back to Shreesha Family YouTube channel. ಇವಾಗ ನನಗೆ ಸರ್ವೇಸಾಮಾನ್ಯವಾಗಿ ಕಮೆಂಟ್ಸು ಬರ್ತಾ ಉಂಟು, ಅದೇ ಥರ ಪರ್ಸ್ನಲ್ ಮೆಸೇಜ್ ತುಂಬಾ ಬರ್ತಾ ಇದೆ. ಲೀಫ್ ಎಲ್ಲ ಉದುರಿದೆ, ಗಿಡ ಸಾಯ್ಲಿಕ್ಕಾಗಿದೆ ಮೇಡಮ್, ಏನು ಮಾಡಬೇಕು, ಏನು ಮಾಡಬೇಕು? ಇದಕ್ಕಿಂತ ಮೊದಲಿನ ವೀಡಿಯೋದಲ್ಲಿ ಸಹ ನಾನು ಹೇಳಿದ್ದೇನೆ ಅದನ್ನು. ಅದೇ ನಾನು ಎಷ್ಟೇ ವೀಡಿಯೋದಲ್ಲಿ ಹೇಳಿದರೂ ಸಹ ನನಗೆ ಬರುವಂಥ ಕ್ವಶನ್ ಇವಾಗ ಇದೇನೆ. ಅಂದರೆ ತುಂಬ ಬೇಸರದಲ್ಲಿ ಕೆಲವರು ಕೇಳ್ತಾರೆ, ಎಲ್ಲ ಎಲೆ ಉದುರಿದೆ ಮೇಡಮ್, ಇನ್ನೆಂತ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಗಿಡ ಹೋಗ್ತದಾ, ಬದುಕ್ಬೋದಾ, ಏನಾದರೂ ಹೇಳಿ, ಟಿಪ್ ಹೇಳಿ, ನಾವು ಆ ಥರ ಮಾಡ್ತೇವೆ ಅಂತೇಳಿ. ಅದಕ್ಕೆ ಹೇಳೋದು ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ದಯವಿಟ್ಟು ನೀವು ಗೊಬ್ಬರದ ವಿಷಯದಲ್ಲಿ ಸ್ವಲ್ಪ ಜಾಗೃತಿಯಲ್ಲಿ ಹಾಕಿ ಗೊಬ್ಬರವನ್ನು, ಜಾಸ್ತಿ ಗೊಬ್ಬರ ಹಾಕಲಿಕ್ಕೆ ಹೋಗಬೇಡಿ. ಅದು ಇವಾಗ ಹಾಕಿದ್ದಲ್ಲ, ನೀವು ಇದಕ್ಕಿಂತ ಮೊದಲು ಹಾಕಿದ ಗೊಬ್ಬರದ ಪರಿಣಾಮ ಸಹ ಬೀಳಲಿಕ್ಕೆ ಚಾನ್ಸಸ್ ತುಂಬಾ ಇದೆ. ಇವಾಗ ಇನ್ನು ಏನು ಮಾಡಲಿಕ್ಕೆ ಏನಿಲ್ಲ. ಇನ್ನೂ ಈ ಥರ ನಿಮಗೆ ಎಲೆ ಉದುರ್ತದೆ, ಗಿಡ ಸಾಯ್ಲಿಕ್ಕೆ ಆಗಿದೆ ಅಂತ ಆದರೆ ಅದರ ಮಣ್ಣನ್ನು ಎಲ್ಲ ಬಿಡಿಸಿ ಹೊಸ ಮಣ್ಣು, ಅಂದರೆ ನಮ್ಮ ಕೆಂಪು ಮಣ್ಣು ಇರ್ತದಲ್ಲ, ಆ ಹೊಸ ಮಣ್ಣನ್ನು ಹಾಕಿ ನೀರು ಬೀಳದ ಸ್ಥಳದಲ್ಲಿ ಇಡಿ. ಅದೊಂದು ಸೊಲ್ಯೂಷನ್ ಇರುವಂಥದ್ದು. ಅಲ್ಲದೆ ಅದಕ್ಕೆ ಬುಡಕ್ಕೆ ಏನಾದರೂ ಹಾಕಿದರೆ ಸರಿ ಆಗ್ತದಾ, ಆ ಥರ ಏನಾದರೂ ಇದ್ದರೆ, ಆ ಥರದ ಕ್ವಶನ್ ಇದ್ದರೆ ಅದಕ್ಕೆ ನನಗೆ ಎಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ಆಲ್ರೆಡಿ ಅದರ ಬುಡ ಕೊಳೆತು ಹೋಗಿರುವಂಥದ್ದು. ಸೊ ಮೋದಿ ಕೇರಿನ ಲಿಕ್ವಿಡನ್ನು ನಮಗೆ ಬುಡಕ್ಕೆ ಹಾಕ್ಬೋದು. ಅದು ಹೇಗೆ ಅಂತ ಹೇಳಿದರೆ, ನಾನು ಇದು ಹೇಳಿದಲ್ಲ, ಮಣ್ಣನ್ನು ಚೇಂಜ್ ಮಾಡಿ ರೀಪೋರ್ಟ್ ಮಾಡಿ ಅಂತ ಹೇಳಿದಲ್ಲ, ಅದು ರೀಪೋರ್ಟ್ ಮಾಡೋದು ಅಂತಲೇ ಹೇಳೋದು ಇದನ್ನು. ರೀಪೋರ್ಟ್ ಮಾಡಿ, ಈ ಮಳೆಯ ಟೈಮಲ್ಲಿ ರೀಪೋರ್ಟ್ ಮಾಡೋದಿಲ್ಲ ಯಾರು ಸಹ. ಆದರೂ ಈ ಗಿಡ ಎಲ್ಲ ಈ ಥರ ಆಗಿದೆ ಅಂತಾದರೆ ಬೇರೆ ಎಂಥ ದಾರಿ ಇಲ್ಲ. ನೋಡಿ, ಇದೆಲ್ಲ ಎಲೆ ಉದುರಿದೆ, ಅದು ಕೊಳ್ತದ್ದೇನಲ್ಲ, ಅದು ಈ ಟೈಮಲ್ಲಿ ಇದಕ್ಕೆ ನಮ್ಮ ಮಲ್ಲಿಗೆ ಗಿಡಕ್ಕೆ ಜಾಸ್ತಿ ನೀರಂತೂ ಆಗೋದೇ ಇಲ್ಲ, ಅದು ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಸೊ ಇದು ಏನಾಗೋದಿಲ್ಲ, ಈ ಗಿಡ ನನ್ನ ಗಿಡ ಏನಾಗಲಿಕ್ಕಿಲ್ಲ. ಮಳೆ ನಿಂತ ತಕ್ಷಣ ಅದಕ್ಕೆ ಗೊಬ್ಬರ ಎಲ್ಲ ಹಾಕಿದರೆ ಸೆಟ್ಟಾಗಿ ಬರ್ತದೆ. ಇಷ್ಟೇ ಎಲೆ ಉದುರಿದೆ ಅಂತಾದರೆ ಮುಟ್ಲಿಕ್ಕೆ ಹೋಗಬೇಡಿ, ಗಿಡವನ್ನು ಹಾಗೇ ಬಿಡಿ. ಇನ್ನು ಕಂಪ್ಲೀಟ್ ಎಲೆ ಉದುರಿದೆ, ಅದರಲ್ಲಿ ಏನೂ ಇಲ್ಲ, ಬದುಕುವ ಲಕ್ಷಣನೇ ತೋರ್ತಾ ಇಲ್ಲ ಅಂತ ಹಾಗಿರುವವರು ಮಣ್ಣನ್ನು ಒಂದು ಸಲ ಫುಲ್ಲು ತೆಗೆದು ಹೊಸ ಮಣ್ಣನ್ನು ಹಾಕಿ ಅದನ್ನು ಮಳೆಯಲ್ಲಿ ಇಡಬೇಡಿ, ಸ್ವಲ್ಪ ಸೈಡಿಗೆ ಇಡಬೇಕು. ಓಕೆ, ಮಳೆ ಬೀಳದಂಥ ಸ್ಥಳದಲ್ಲಿ ಅದನ್ನು ಇಟ್ಟು ಸ್ವಲ್ಪ ಸೂಕ್ಷ್ಮವಾಗಿ ನೋಡಿ. ಇನ್ನು ಚಿಗುರ್ತಾ ಉಂಟು, ಎಲೆಲ್ಲ ಉದುರಿದೆ, ಕಂಪ್ಲೀಟ್ ಉದುರಿದೆ, ಚಿಗುರ್ತಾ ಉಂಟು ಅಂತ ಹೇಳುವವರಿಗೆ ಸಹ ತುಂಬ ಭಯ ಪಡುವಂಥ ವಿಷಯನೇ ಅದು. ನನ್ನ ಗಿಡದಲ್ಲಿ ಸಹ ಸೇಮ್ ಅದೇ ಥರ ಕಳೆದ ವರ್ಷ ಆಗಿತ್ತು. ಫುಲ್ ಎಲೆ ಉದುರಿತ್ತು, ಚಿಗುರಿತ್ತು. ಸೊ ಚಿಗುರುವಾಗ ಒಂದು ಹೋಪ್ ಬಂತು, ಬದುಕಬಹುದು ಅಂತೇಳಿ. ಖಂಡಿತವಾಗ್ಲೂ ಅದು ಚಿಗುರುವಂಥದ್ದು ಮಳೆ ನೀರು ಬಿದ್ದು ಅದರ ಮೇಲಿರುವ, ಅಂದರೆ ಹೆವಿ ಬಿಸಿಲಲ್ಲಲ್ಲ, ಸೊ ಗಿಡ ಅಂದರೆ ಅದರ ಬೇರು ಕಂಪ್ಲೀಟ್ ಕೊಳೆತಿರ್ತದೆ, ಗಿಡ ಮಾತ್ರ ಸಾಯಲಿಕ್ಕಿಲ್ಲ, ಅದು ಹಾಗೆಯೇ ಚಿಗುರ್ತಾ ಇರ್ಬೋದು. ಅದಕ್ಕೆ ಬಲ ಇಲ್ಲ ಮಾತ್ರ, ಅದರ ಒಂದು ಸ್ಟ್ರೆಂತ್ ಅಂತ ಹೇಳುವಂಥದ್ದು ಇರುವುದಿಲ್ಲ. ಮಳೆಯ ಒಂದು ಇಫೆಕ್ಟಿಗೆ ಏನಾಗ್ತದೆ ಅಂತ ಹೇಳಿದರೆ ಗೆಲ್ಲೆಲ್ಲ ಚಿಗುರ್ತಾ ಬರ್ಬೋದಷ್ಟೇ ಅಂತ ನಾನು ಹೇಳೋದು. ಬೇಜಾರು ಮಾಡ್ಕೊಳ್ಬೇಡಿ, ಬೇಜಾರಾದೀತು ನಿಮಗೆ ಹೇಳುವಾಗ. ಆದರೂ ಒಂದು ಟ್ರೈ ಮಾಡಿ, ರೀಪೋರ್ಟ್ ಮಾಡಿ ನೋಡಿ, ಮಣ್ಣನ್ನು ಚೇಂಜ್ ಮಾಡಿ ರೀಪೋರ್ಟ್ ಮಾಡಿ ನೋಡಿ. ಮತ್ತು ಇನ್ನು ಹಲವಾರು ವೀಡಿಯೋಸ್ ಎಲ್ಲ ಬರ್ತಾ ಉಂಟು.
ಅಂದರೆ ಅವರಿಗೆ ಓಕೆ, ಅದು ಎಕ್ಸ್ಪೀರಿಯನ್ಸ್ ಮಾಡಿದವರು ಇರ್ಬೋದು, ಒಳ್ಳೆ ರಿಸಲ್ಟ್ ಇರ್ಬೋದು. ಗೊಬ್ಬರವನ್ನು ಹಾಕಿ ಸ್ಪ್ರೇ ಮಾಡಿ ಅದು ಇದು ಅಂತ ಹೇಳಿ ನಂಗೆ ಗೊತ್ತಿಲ್ಲ. ಬಟ್ ನಾನು ಆ ಥರ ಟ್ರೈ ಮಾಡಲಿಕ್ಕೆ ಹೋಗೋದೇ ಇಲ್ಲ. ನನಗೆ ಈ ಅಂದರೆ ಈ ಮಳೆಯ ಟೈಮಲ್ಲಿ ಮಲ್ಲಿಗೆ ಇಲ್ಲದಿದ್ದರೂ ಪರವಾಗಿಲ್ಲ, ನೆಕ್ಸ್ಟ್ ಇದನ್ನು ಕಂಪ್ಲೀಟ್ ಕಂಟಿನ್ಯೂ ಮಾಡ್ತಾ ಹೋಗಬೇಕಲ್ವ. ಸೊ ಆ ಒಂದು ಇದನ್ನು ಇಟ್ಕೊಂಡ್ಬಿಟ್ಟು ನಾನು ಹೇಳುವಂಥದ್ದು ಏನು ಅಂತ ಹೇಳಿದರೆ, ಗಿಡದ ಮೇಂಟೆನೆನ್ಸ್ ನಾವು ಮಾಡಬೇಕು. ಆದರೆ ಈ ಮಳೆಯಲ್ಲಿ ಮೇಂಟೆನೆನ್ಸನ್ನು ಮಾಡ್ತಾ ಅದಕ್ಕೆ ಗೊಬ್ಬರ ಹಾಕ್ತಾ ಹೋದರೆ ಗಿಡ ಉಳಿಲಿಕ್ಕಿಲ್ಲ. ಸೊ ಹಾಗಾಗಿ ತುಂಬಾ ಜಾಗೃತರಾಗಿರಿ. ಮೋದಿ ಕೇರಿನ ಲಿಕ್ವಿಡ್ ನಾನು ಪದೇ ಪದೇ ಹೇಳ್ತಿದ್ದೇನೆ, ಅದು ಈ ಮಳೆಗೆ ಸ್ಪ್ರೇ ಮಾಡಿದರೆ ಬೆಸ್ಟ್. ಏನಿಲ್ಲದ್ರೂ ಹೂವಾಗಲಿಲ್ಲ ಅಂತಂದರೆ ಅದು ಗಿಡನಾದರೂ ಚೆನ್ನಾಗಿರ್ತದೆ. ಓಕೆ, ಅಷ್ಟಾದರೂ ಹೇಳ್ತೇನೆ ನಾನು. ಮತ್ತು ನೋಡಿ, ನನಗೆ ಮಲ್ಲಿಗೆಗೆ ಇಷ್ಟೆಲ್ಲ ಸಿಗ್ತಾ ಉಂಟು, ತೀರ ಇಲ್ಲ ಅಂತಲ್ಲ, ತುಂಬ ಚಿಕ್ಕ ಮೊಗ್ಗು. ಈ ಸಂಜೆಯ ಹೊತ್ತಲ್ಲಿ ಇಷ್ಟು ಹೀಗೆಲ್ಲ ಅಲ್ಲ ಇರೋದು, ದೊಡ್ಡ ಮೊಗ್ಗಾಗಿರ್ತದೆ. ಈ ಸಂಜೆ ಹೊತ್ತಲ್ಲ ಇವಾಗ ಕೊಯ್ಯುವಂಥದ್ದು. ಸೊ ಏನಪ್ಪ, ನನಗೆ ತುಂಬ ಕ್ವಶನ್ ಬಂದಿತ್ತು, ಮರ್ತೋಯ್ತಾಯ್ತಾ. ನಾನು ಅದು ಬರೆದು ತಗೊಳ್ಳುವ ಅಂತ ಇದ್ದೆ, ನನಗೆ ಬರೀಲಿಕ್ಕೆ ಟೈಮ್ ಇಲ್ಲ ಅಂತ. ಒಂದನೇದಾಗಿ ವೀಡಿಯೋ ಮಾಡಲಿಕ್ಕೇ ಟೈಮ್ ಇಲ್ಲ. ಆದರೂ ಸಹ ನಾನು ಅಷ್ಟು ರಿಕ್ವೆಸ್ಟ್ ಮಾಡಿದ ಕಾರಣ ನಾನು ಈ ವಿಡಿಯೋಸನ್ನು ಹಾಕ್ತಾಯಿದ್ದೆ. ನಾನು ಪದೇ ಪದೇ ಎಲ್ಲ ವೀಡಿಯೋದಲ್ಲಿ ಹೇಳ್ತೇನೆ, ಅದನ್ನೇ ಹೇಳ್ತೇನೆ, ಹೇಳಿದನ್ನೇ ಹೇಳೋದು ನಾನು. ಏನಿಲ್ಲ ಸಮಸ್ಯೆ ಏನಿಲ್ಲ. ಎಲೆ ಉದುರುತ್ತದೆ ಅಂತಂದರೆ ಮಣ್ಣನ್ನು ಚೇಂಜ್ ಮಾಡಿ ಅಷ್ಟೇ. ಮಣ್ಣು ಚೇಂಜ್ ಮಾಡಿ ಹೊಸ ಮಣ್ಣನ್ನು ಹಾಕಿ ಮಳೆ ನೀರು ಬೀಳದಂಥ ಜಾಗದಲ್ಲಿ ಸ್ವಲ್ಪ ಸೇಫಾಗಿ ಇಟ್ಟುಕೊಳ್ಳಿ. ಇಷ್ಟು ದೊಡ್ಡ ದೊಡ್ಡ ಗಿಡವನ್ನು ಹಾಗೆ ಮೇಂಟೈನ್ ಮಾಡಲಿಕ್ಕೆ ತುಂಬ ಕಷ್ಟ, ಅದು ನನಗೂ ಗೊತ್ತು. ಆದರೂ ಬೇರೆಂಥ ಹೋಪಿಲ್ಲ, ಆಯಿತಾ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ, ದೊಡ್ಡ ಗಿಡ ಅದನ್ನು ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತಾದರೆ ಸ್ವಲ್ಪ ಮಣ್ಣನ್ನು ಚೇಂಜ್ ಮಾಡಿದರೆ ಸಾಕಂದರೆ ಫುಲ್ ಈ ಇರುವಂಥ ಮಣ್ಣನ್ನು ಫುಲ್ ತೆಗೆದು ಹೊಸ ಮಣ್ಣು ಸ್ವಲ್ಪ ಹಾಕಿ, ಸ್ವಲ್ಪ ಹಾಕುವಾಗ ಏನಾಗ್ತದೆ ಅಂತ ಹೇಳಿದರೆ, ಇದು ಅದರಲ್ಲಿ ಬೇರು ಹೋಗುವಷ್ಟು ಸಾಕು. ಅಂದರೆ ಅದರಲ್ಲಿ ಫುಲ್ ನಮಗೆ ಮಲ್ಲಿಗೆ ಸಿಗುವ ಥರ ತುಂಬ ಮಣ್ಣು ಹಾಕಿ ಆ ಥರ ಅಲ್ಲ ನಾನು ಹೇಳುವಂಥದ್ದು, ಅದರ ಜೀವವನ್ನು ಉಳಿಸುವಷ್ಟು ಅಷ್ಟು ಮಾತ್ರ ಹೊಸ ಮಣ್ಣನ್ನು ಹಾಕಿ ಸೈಡಲ್ಲಿ ಇಟ್ಟುಕೊಳ್ಳಿ. ಆಗ ನಿಮಗೆ ಆಚೆ ಈಚೆ ಮೂವ್ ಮಾಡಲಿಕ್ಕೂ ಸಹ ಸುಲಭ. ಹಾಗೆ ಮಾಡ್ಬೋದು. ಬಹುಶಃ ಹಾಗೆ ಮಾಡಿದರೆ ಬದುಕುವಂಥ ಸಾಧ್ಯತೆ ಇದೆ. ಅದೊಂದು ಟ್ರೈ ಮಾಡಿ. ಗಿಡ ಹೋದರೆ ಹೋಗಲಿ ಅಂತೇಳಿ ಸುಮ್ಮನಾಗೋದು ಬೇಡ. ನನ್ನ ಮಲ್ಲಿಗೆಯಲ್ಲಿ ತುಂಬ ಮಲ್ಲಿಗೆ ಉಂಟಾಯ್ತು. ನಾನು ಮಲ್ಲಿಗೆ ಇಲ್ಲ ಮಲ್ಲಿಗೆ ಇಲ್ಲ ಅಂತೇಳಿ ಕಟ್ಟಲಿಕ್ಕೆ ಹೋಗಲಿಲ್ಲ ಅಂತ, ಕೊಯ್ಲಿಕ್ಕೆ ಹೋಗಲಿಲ್ಲ ಅದನ್ನು. ತುಂಬ ದಿವಸ ಅಂದರೆ ತುಂಬ ಗಿಡ ಇದೆ ಅಲ್ಲ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಕಾಣುವಾಗ ಇಲ್ಲ ಇಲ್ಲ ಅಂತ ತೋರ್ತದೆ. ಬಟ್ ಕೊಯ್ಲಿಕ್ಕೆ ಹೋಗುವಾಗ ಮಲ್ಲಿಗೆ ಉಂಟು ಇದರಲ್ಲಿ. ಏನೋ ನನಗೆ ಈ ವರ್ಷದಲ್ಲಿ ನನ್ನ ಗಿಡ ಯಾವುದೇ ರೀತಿಯ ತೊಂದರೆಯನ್ನು ಮಾಡಲಿಲ್ಲ. ಈಗ ಇಷ್ಟ ಆಯಿತು ಮಳೆ ಬಂದು, ದೇವರಿಗೆ ಗೊತ್ತಿನ್ನು ಯಾವ ಥರ ನೆಕ್ಸ್ಟ್ ಕಂಟಿನ್ಯೂ ಆಗ್ತದೆ ಅಂತ. ಬಟ್ ಇಷ್ಟು ಇಲ್ಲಿ ತನಕ ಯಾವುದೇ ರೀತಿಯ ತೊಂದರೆಯನ್ನು ಸಹ ಮಾಡಲಿಲ್ಲ, ಅದೇ ಒಂದು ಖುಷಿ.
ಮಲ್ಲಿಗೆ ಉಂಟು ನೋಡಿ. ಇವಾಗ ನನಗೆ ನಾಳೆ ಬೆಳಿಗ್ಗೆ ಬೇಗ ಎದ್ದು ಕೊಯ್ಯಬೇಕು, ಇಲ್ಲದಿದ್ದರೆ ಕೊಯ್ಲಿಕ್ಕೆ ಅಂತ ಹೇಳಿದರೆ ಈ ಬೆಳಿಗ್ಗೆ ಮಳೆ ಬರುವಾಗ ಕಷ್ಟ ಆಗ್ತದೆ ನೋಡಿ. ಹಿಂಗೆ ನಾನು ಕೆಲಸಕ್ಕೆ ಸಹ ಹೋಗ್ತೇನಲ್ಲ, ಇವಾಗ ಬೆಳಿಗ್ಗೆ ಆಗುವಾಗ ಜಾಸ್ತಿ ನಿದ್ದೆ ಸಹ ಬರೋದು, ಏಳಲಿಕ್ಕೇನು ಉದಾಸೀನ ಆಗ್ತದೆ. ಬೆಳಿಗ್ಗೆ ಮಳೆ ಬಂತು ಅಂತಾದರೆ ಮತ್ತೆ ಮಲ್ಲಿಗೆನೂ ಮತ್ತೊಂದು ಅಂತ ಆಗ್ತದೆ, ಕಷ್ಟ ಆಗ್ತದೆ ಕೊಯ್ಲಿಕ್ಕೆಲ್ಲ. ನೋಡಿ, ಮಲ್ಲಿಗೆ ತುಂಬ ಉಂಟಾಯ್ತಾ. ಇದನ್ನು ಹಾಗೆ ಬಿಡಲಿಕ್ಕೂ ಬೇಜಾರಾಗ್ತದೆ. ಈಗ ಮಲ್ಲಿಗೆ ಅಂತ ಹೇಳಿದರೆ ಉಂಟಲ್ಲ, ಒಳ್ಳೆಯ ಡಿಮ್ಯಾಂಡ್ ಉಂಟು. ಇವತ್ತು 630 ಇತ್ತು. ಇವಾಗ ಈ ಟೈಮಲ್ಲೆಲ್ಲ ರೇಟ್ ಕಳೆದ ವರ್ಷ ಎಲ್ಲ ಕಮ್ಮಿ ಇತ್ತು, ಬಟ್ ಈಗ ಜಾಸ್ತಿ ಆಗ್ತಾ ಉಂಟು. ಯಾಕೆಂತ ಹೇಳಿದರೆ ಕಾರಣ ಇದೆ ನೋಡಿ, ಮಲ್ಲಿಗೆ ಎಲ್ಲಿ ಸಹ ಇಲ್ಲ. ವಿಷಯ ಎಲ್ಲರೂ ಸಹ ಮಾಡೋದೇನು ಗೊತ್ತಾ, ಈಗ ಇಳುವರಿ ಜಾಸ್ತಿ ಬರಬೇಕು ಅಂತ ಹೇಳಿ ರೇಟೆಲ್ಲ ಬರುವಾಗ ಸಿಕ್ಕಾಪಟ್ಟೆ ಗೊಬ್ಬರ ಎಲ್ಲ ಹಾಕ್ತಾರೆ. ಗೊಬ್ಬರವನ್ನು ಹಾಕುವುದನ್ನು ಕಮ್ಮಿ ಮಾಡಿ, ನಾನು ಅಷ್ಟೇ ಹೇಳೋದು, ಬೇರೆ ಎಂತ ಬೇಡ ಇದಕ್ಕೆ. ಮಳೆ ಬರುವಂಥ ಟೈಮಲ್ಲೆಲ್ಲ ಗೊಬ್ಬರವನ್ನು ಜಾಸ್ತಿ ಹಾಕಲೇಬೇಡಿ. ಜಾಸ್ತಿ ಹಾಕಿದರೆ ಗಿಡ ಹೋಯಿತು, ಮತ್ತು ಎಂತ ಹೇಳಿ ಪ್ರಯೋಜನ ಇಲ್ಲ. ಅದು ಪಾಟಲ್ಲಿ ನೆಟ್ಟ ಕಾರಣ ಹೇಳುವಂಥದ್ದು. ನೆಲದಲ್ಲಾದರೂ ಸಹ ಉಂಟಲ್ಲ, ಅದನ್ನು ಬುಡ ಬಿಡಿಸಿ ನಮಗೆ ಹಾಕಿದ ಗೊಬ್ಬರವನ್ನೆಲ್ಲ ತೆಗೆದು ಹಾಗೆಲ್ಲ ಮಾಡಲಿಕ್ಕಾಗ್ತದೆ, ಏನೆಲ್ಲ ಸರ್ಕಸ್ ಮಾಡಲಿಕ್ಕಾಗ್ತದೆ. ಬಟ್ ಇದನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ. ಫುಲ್ ರೀಪೋರ್ಟ್ ಮಾಡಿ ಹೊಸ ಮಣ್ಣನ್ನು ತುಂಬಿಸಿ ಮತ್ತು ಜಾಗೃತಿ ಮಾಡಬೇಕಾಗ್ತದೆ. ಸೊ ಹಾಗಾಗಿ ಅದಕ್ಕಿಂತ ನಾವು ಹಾಕದಿರೋದು ಬೆಸ್ಟ್. ಈಗ ಕೆಲವರು ಹೇಳ್ತಾರೆ, ನಾನು ಎಂತ ಹಾಕಲಿಲ್ಲ ಮೇಡಮ್ ಅಂತ, ಎಂತ ಅಂತ ಗೊತ್ತಿಲ್ಲ ಅಂತ. ಅದೇನು ಗೊತ್ತಾ, ನಾವು ಅಂದರೆ 15 ಡೇಸಿಗೊಮ್ಮೆಲ್ಲ ಹಾಕ್ತಾ ಇರ್ತೇವೆ ನೋಡಿ, ಅದು ಜಾಸ್ತಿ ಗೊಬ್ಬರನೇ ಹಾಕಿರ್ತೇವೆ ನಾವು, ಅದು ಗಿಡದಲ್ಲಿ ಹಾಗೆ ಇರ್ತದೆ. ಸೊ ಹಾಗಿರಬೇಕಿದ್ರೆ ಈ ಜಾಸ್ತಿ ಮಳೆ ಬರುವಾಗ ಅದು ಕೊಳೆತೋಗ್ತದೆ, ಆಗುದಷ್ಟೇ, ಬೇರೆ ಎಂತಿಲ್ಲ. ಇದು ನೆನಪಿಟ್ಟುಕೊಳ್ಳಿ, ಈ ಸೀಸನಲ್ಲಿ ನೀವು ಈ ಥರ ಮಾಡಿದರೂ ಸಹ ನೆಕ್ಸ್ಟ್ ಟೈಮಿಗೆ ಇದು ಒಳ್ಳೆಯ ನೆನಪಾಗಿ ಇಟ್ಟುಕೊಳ್ಳಿ ಇದನ್ನು. ದಯವಿಟ್ಟು ನೀವು ನಿಮ್ಮ ಗಿಡವನ್ನು ಹಾಳು ಮಾಡಿಕೊಳ್ಬೇಡಿ, ತುಂಬ ಚೆನ್ನಾಗಿ ನೋಡಿಕೊಳ್ಳಿ. ಓಕೆ, ಜಾಸ್ತಿ ಕೆಮಿಕಲ್ ಸ್ಪ್ರೇಯನ್ನು ಈಗ ಯೂಸ್ ಮಾಡಬೇಡಿ. ನಾನು ಹೇಳಿದೆ ಅಲ್ಲ, ಮೋದಿ ಕೇರ್ನ ಲಿಕ್ವಿಡ, ಸುಡಮೋನಸ್ ಅದನ್ನೆಲ್ಲ ಬುಡಕ್ಕೆ ಹಾಕಿ ಏನಾಗೋದಿಲ್ಲ. ಅದು ಬುಡಕ್ಕೆ ಹಾಕಿದರೆ ಬುಡದಲ್ಲಿರುವಂಥ ಈ ಕೊಳ್ತಂತ ಕ್ರಿಮಿಕೀಟಗಳೆಲ್ಲ ಇರ್ತಲ್ಲ, ಸೊ ಅದಕ್ಕೆಲ್ಲ ಒಳ್ಳೆಯ ಒಂದು ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಸೂಡೋಮೋನಸ್ ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಮಾಡ್ತದೆ ನೋಡಿ. ಈ ಹುಳ ಎಲ್ಲ ಜಾಸ್ತಿ ಇರ್ತದೆ ಇವಾಗ ಗಿಡದಲ್ಲಿ, ಆದರೆ ಏನು ಮಾಡೋದು, ಏನು ಮಾಡಲಿಕ್ಕೆ ಆಗೋದಿಲ್ಲ. ಈ ಮೋದಿ ಕೇರ್ನ ಲಿಕ್ವಿಡಲ್ಲಿ 3 ಲಿಕ್ವಿಡ್ ಸಿಗ್ತದೆ, ಒಂದು ಒಟ್ಟಿಗೆ ಸಿಗುವಂಥದ್ದು. ಒಟ್ಟಿಗೆ ಅಂತ ಹೇಳಿದರೆ ನಾವು ಕೇಳಬೇಕು ಅದನ್ನು, ಒಟ್ಟಿಗೆ ಒಟ್ಟಿಗೆ ಹಾಗೆ ಬಿಡಬೇಕು. ಸ್ಪ್ರೇ ಮಾಡ್ತಿದ್ರೆ Active Zyme, Active Max, Active 80 ಈ ಮೂರನ್ನು ಸಹ ಒಟ್ಟಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತಿದ್ರೆ ಮೂರನ್ನು ಸಹ ಒಟ್ಟಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಅಥವಾ ನಾವು ಬುಡಕ್ಕೆ ಮಾತ್ರ ಬುಡಕ್ಕೆ ಹಾಕ್ತೇವೆ ಅಂತಾದರೆ ಆ್ಯಕ್ಟಿವ್ 80ಯನ್ನು ಅವಾಯ್ಡ್ ಮಾಡ್ಬೋದು. ಯಾಕೆಂತ ಹೇಳಿದರೆ ಆ್ಯಕ್ಟಿವ್ 80 ಅದು ಗಮ್, ಅದು ಫರ್ಟಿಲೈಸರ್ ಅಲ್ಲ, ಅದು ಇದಕ್ಕೆ ಜೊತೆ ಅಂದರೆ ಲೀಫಲ್ಲೆಲ್ಲ ನಿಲ್ಲೋದಿಲ್ಲ ನೋಡಿ, ನೀರೆಲ್ಲ ಈ ಥರ ಹೋಗ್ತದೆ ಅಲ್ವ, ನಾವು ಸ್ಪ್ರೇ ಮಾಡುವಾಗ ಮಳೆ ಬಂದರೆ ಎಲ್ಲ ಹೋಗ್ತದೆ. ಸೊ ಹಾಗಾಗಿ ಆ್ಯಕ್ಟಿವ್ 80 ಅಂದರೆ ತುಂಬ ಸ್ಟ್ರಾಂಗ್ ಆಗಿರುವಂಥ ಗಮ್ ಏನಲ್ಲ, ಆದರೂ ಒಂದು ಸ್ವಲ್ಪ ಹೊತ್ತಾದರೂ ಸಹ ಇರ್ತದೆ ಅದು ಗಿಡದಲ್ಲಿ.
ಒಂದು ಆಯಿಲ್ ಪಸೆ ಪಸೆ ಒಂದು ಆ ಥರ ಇರ್ತದೆ. ಸೊ ಹಾಗಾಗಿ ಅದನ್ನು ಒಟ್ಟಿಗೆ ಸೇರಿಸ್ಕೊಂಡ್ಬಿಟ್ಟು ಸ್ಪ್ರೇ ಮಾಡಬೇಕು ಆ್ಯಕ್ಟಿವ್ 80ಯನ್ನು. ಓಕೆ, ಆ್ಯಕ್ಟಿವ್ 80 ಮಾತ್ರ ಬುಡಕ್ಕೆ ಹಾಕ್ತಿದ್ರೆ ಹಾಕಬೇಡಿ, ಅದು ಹಾಕುವ ಅವಶ್ಯಕತೆ ಇಲ್ಲ. ಸೊ ಇನ್ನೇನಾದರೂ ಡೌಟ್ ಇದ್ದರೆ ನನಗೆ ಮೆಸೇಜ್ ಮಾಡಿ, ನಾನು ಆದಷ್ಟು ನಾನು ನೈಟ್ ವೀಡಿಯೋ ಮಾಡಿ ನಿಮಗೆ ಹೇಳ್ತೇನೆ, ಆಯಿತಾ? ಮತ್ತು ನನ್ನ ಗಿಡವನ್ನು ನೋಡಿ ಅದನ್ನು ನೋಡುವಂಥ ಅವಶ್ಯಕತೆ ಇಲ್ಲ. ವಾಯ್ಸ್ ಏನಾದರೂ ನಾನು ಹಾಕ್ತೇನೆ, ಖಂಡಿತವಾಗ್ಲೂ ಹಾಕ್ತೇನೆ. ಎಂಥ ಡೌಟ್ ಇದ್ದರೂ ಸಹ ನೀವು ನನಗೆ ಮೆಸೇಜ್ ಮಾಡಿ, ನಾನು ಆನ್ಸರ್ ಮಾಡ್ತೇನೆ, ಒಬ್ಬೊಬ್ಬರಿಗೆ ಆನ್ಸರ್ ಮಾಡ್ತೇನೆ, ಆಯಿತಾ? ಮತ್ತು ಕಮೆಂಟ್ ಮಾಡಿ, ಎಂತಾದರೂ ಇದ್ದರೆ, ಹಾಗೇನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಅದಕ್ಕೆ ರೀಪ್ಲೈ ಕೊಡ್ತೇನೆ ನಿಮಗೆ. ಓಕೆ, ಸೊ ಇನ್ನೇನು ಹೇಳಬೇಕು ಅಂತಾದರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶೇರ್ ಮಾಡಿದರೆ ಇನ್ನಷ್ಟು ಕೆಲವರಿಗೆ ಗೊತ್ತಿರುವುದಿಲ್ಲ, ಮಾಹಿತಿ ಗೊತ್ತಿರುವುದಿಲ್ಲ, ಆಗ ಇನ್ನಷ್ಟು ಮಾಹಿತಿಗಳು ಸಿಗ್ತದೆ ಅವರಿಗೆ. ನಮಗೆ ಗೊತ್ತಿರುವಂಥದ್ದನ್ನು ನಾವು ನಿಮಗೆ ಹೇಳ್ತೇವೆ, ಅದನ್ನು ನೀವು ಶೇರ್ ಮಾಡಿ. ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಕಾಣುವ. ಏನಾದರೂ ಸಂಶಯ ಇದ್ದರೆ ಖಂಡಿತವಾಗಲೂ ನನಗೆ ಮೆಸೇಜ್ ಮಾಡ್ಬೋದು. ನನಗೆ ಪರ್ಸ್ನಲ್ ಮೆಸೇಜ್ ಮಾಡಿದರೆ ನನಗೆ ಇವಾಗ ರೀಪ್ಲೈ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕೆಂತ ಹೇಳಿದರೆ ನಾನು ಇವಾಗ ಕೆಲಸಕ್ಕೆ ಹೋಗ್ತೇನೆ ಅಂತ ಹೇಳಿದೆ ಅಲ್ಲ, ಸೊ ಹಾಗಾಗಿ ಅದರಲ್ಲೇ ಇರ್ತೇನೆ ನಾನು. ಸಂಜೆ ಮನೆಗೆ ಬರುವಾಗ ಲೇಟ್ ಆಗ್ತದೆ, ತುಂಬ ಲೇಟ್ ಆಗ್ತದೆ. ಮನೇಲಿ ಬಂದು ಸ್ವಲ್ಪ ಕೆಲಸ ಇರ್ತದೆ ನನಗೆ, ಮನೆಯದ್ದೇ ಆಗ್ತದೆ. ಸೊ ಆಗಿರ್ಬೇಕಿದ್ರೆ ಮೊಬೈಲನ್ನು ನೋಡೋದು ಸ್ವಲ್ಪ ಕಮ್ಮಿ ಆಗ್ತದೆ. ನಾನು ಜಸ್ಟ್ ಸೀನ್ ಮಾಡ್ದಂಗೆ ಅದು ಒಂದು ಪ್ರಾಬ್ಲಮ್ ಉಂಟು. ಮೆಸೇಜ್ ಬಂದ ತಕ್ಷಣ ಸೀನ್ ಮಾಡುವಂಥ ಅಭ್ಯಾಸ ಉಂಟು. ಸೀನ್ ಮಾಡಿ ಮತ್ತೆ ಮರ್ತೋಗ್ತದೆ, ರೀಪ್ಲೈ ಕೊಡಲಿಕ್ಕೆ ಮರ್ತೋಗ್ತದೆ. ನೀವು ಭಾವಿಸ್ತಿರ್ಬೋದು ಎಂತ ರೀಪ್ಲೈನೇ ಕೊಡಲಿಲ್ಲ ಅಂತೇಳಿ. ನನಗೆ ರೀಪ್ಲೈ ಕೊಡಲಿಕ್ಕೆ ಅದೇ ನಾನು ಹೇಳಿದೆ ಅಲ್ಲ, ನನಗೆ ಟೈಮ್ ಅಂತೂ ತುಂಬ ಶಾರ್ಟ್ ಆಗಿದೆ. ಸೊ ಹಾಗಾಗಿ ನೀವು ಇದರಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ನಾನು ಯಾವಾಗಲಾದರೂ ನೋಡಿದ್ರೆ ರೀಪ್ಲೈ ಕೊಡ್ತೇನೆ ನಾನು. ಇದು ವಾಟ್ಸಪ್ ಮಾಡಿ ನನಗೆ, ರೀಪ್ಲೈ ನಾನು ಕೊಟ್ಟೆನೆ. ಪದೇ ಪದೇ ನೀವು ಕೇಳಿ, ನಾನು ಆವಾಗ ರೀಪ್ಲೈ ಕೊಟ್ಟೆ. ನಂಗೆ ಕೆಲವೊಂದು ಸಲ ಮರ್ತೋದರೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಒಂದು ರಿಮೈಂಡರ್ ಮಾಡ್ತಾ ಇದ್ದರೆ ನಾನು ನಿಮಗೆ ರೀಪ್ಲೈ ಕೊಡ್ತೇನೆ, ಆಯಿತಾ? ಟೆನ್ಷನ್ ಮಾಡೋದು ಬೇಡ, ಗಿಡ ಹಾಳಾಯಿತು ಅಂತೇಳಿ ಟೆನ್ಷನ್ ಮಾಡೋದು ಬೇಡ. ನೀವು ಈ ಥರ ಮಾಡಿ ನೋಡಿ. ಎಲೆ ಉದುರಿದೆ, ಕಂಪ್ಲೀಟ್ ಎಲೆ ಉದುರಿದೆ, ಗಿಡ ಸಾಯುವಂಥ ಲಕ್ಷಣ ಬರ್ತದೆ ಅಂತಾದರೆ ಒಂದು ಸಲ ರೀಪೋರ್ಟ್ ಮಾಡಿ, ಹೊಸ ಮಣ್ಣನ್ನು ಹಾಕಿ ಆ ಥರ ಮಾಡಿ ನೋಡಿ. ಓಕೆ, ಸೊ ಹಾಗಿದ್ರೆ ನಾನು ಈ ವಿಡಿಯೋಸನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೇನೆ. ಯಾಕೆಂತ ಹೇಳಿದರೆ ನಾನು ಮಕ್ಕಳಿಗೆ ಚಹಾ ಎಂತ ಕೊಡಲಿಲ್ಲ ಅಂತ ನಾನು ಅದನ್ನು ಬಿಟ್ಟು ಒಂದು ವೀಡಿಯೋ ಮಾಡಿ ಬರ್ತೇನೆ ಅಂತೇಳಿ ಮೇಲೆ ಬಂದಿದ್ದು ನಾನು. ಕೆಳಗಿಂದ ಬೊಬ್ಬೆ ಹಾಕ್ತಿದ್ದಾರೆ. ಸೊ ಬಾಯ್ ಬಾಯ್ ಎಲ್ಲರಿಗೂ ಸಹ, ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಅಲ್ಲಿ ತನಕ ಬಾಯ್.